ಹಾಯ್ ಎಲ್ರಿಗೂ ನಮಸ್ತೆ, welcome to Karthik Jewels. ನಾನು ಇವತ್ತು ನಿಮಗೆ ಸಿಲ್ವರ್ ಅಲ್ಲಿ ರೆಡಿ ಆಗಿರುವಂತದ್ದು ರಿಂಗ್ಸ್ ಕಲೆಕ್ಷನ್ ತೋರಿಸ್ತೀನಿ. ಇದೆಲ್ಲ 92.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂತದ್ದು, 24 ಕ್ಯಾರೆಟ್ ಗೋಲ್ಡ್ ಪ್ಲೇಟಿಂಗ್ ಆಗಿರುವಂತದ್ದು. ಆಕ್ಚುಲಿ ಡಿಸೈನ್ಸ್ ಎಲ್ಲ ನಾನು ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ. ಸೊ ಅದ್ರಲ್ಲಿ ಕಂಪ್ಲೀಟ್ ಮಿಕ್ಸ್ ಇತ್ತು, ನೆಕ್ಲೆಸ್, ಬ್ಯಾಂಗಲ್ಸ್ ಮತ್ತೆ ವುಮೆನ್ಸ್ ಡೇ ಆಫರ್ ಎಲ್ಲ ತುಂಬಾ ಕ್ಲಮ್ಸಿ ಕ್ಲಮ್ಸಿ ಆಗಿತ್ತು ಅಂತೇಳಿ ನಮ್ಮ ಕನ್ಸ್ಯೂಮರ್ಸ್ ಕೇಳ್ತಾ ಇದ್ರು. ಸೊ ಸಪ್ರೇಟ್ ರಿಂಗ್ಸ್ ವಿಡಿಯೋ ಮಾಡಕ್ಕೆ ಹೇಳಿದ್ರು. ಸೊ ಅದಕ್ಕೋಸ್ಕರ ಇದು ಸಪ್ರೇಟ್ ಆಗಿ ಮಾಡ್ತಾ ಇದ್ದೀನಿ. ಸೊ ನೀವು ವಿಡಿಯೋದಲ್ಲಿ ನೋಡ್ಬೋದು, ಇದೆಲ್ಲ ಸೇಮ್ ಗೋಲ್ಡ್ ತರ ಕಾಣುವಂತ ಡಿಸೈನ್ಸ್ ಇದು. ಮತ್ತೆ ಕೆಲವೊಂದು ಜುಮ್ಕಿ ಕಲೆಕ್ಷನ್ಸ್ ತೋರಿಸ್ತೀನಿ, ಜಸ್ಟ್ ಒಂದು 4-5 ಪೀಸ್ ಇದೆ. ಸೊ ನೋಡ್ಬೋದು ನೀವು, ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತದ್ದು. ಇದೆಲ್ಲ ಪ್ರತಿಯೊಂದು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡ್ಬೋದು ಡಿಸೈನ್ಸ್ ಎಲ್ಲ ನಿಮ್ಗೆ ಇದೆಲ್ಲ ನಿಮಗೆ 200 ಪರ್ ಗ್ರಾಮ್ ನಿಮಗೆ 200 ರುಪೀಸ್ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ. ನಿಮಗೆ ಸ್ಟಾರ್ಟಿಂಗ್ ಸೈಜ್ ಬಂದು 12 ಸೈಜ್ ಇಂದ 18 ಸೈಜ್ ವರೆಗೂ ಇದೆ, ಅದ್ರ ಮೇಲೆ ಯಾವುದೂ ಇಲ್ಲ. ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು 400 ರುಪೀಸ್ ಇಂದ ಶುರು ಆಗುತ್ತೆ. ನಿಮಗೆ ಮ್ಯಾಕ್ಸಿಮಮ್ ಪ್ರೈಸ್ 800 ರೂಪಾಯಿ ಇದೆ, ಅದ್ರ ಮೇಲೆ ಯಾವುದು ಪ್ರೈಸ್ ಇಲ್ಲ. ಸೊ ಎಲ್ಲ ತುಂಬಾ ಕಡಿಮೆ ಬೆಲೆಯಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತದ್ದು. ಕಾಸ್ಟಿಂಗ್ ಟೈಪ್ ಇದು, ಗೋಲ್ಡ್ ಅಲ್ಲಿ ಕಾಸ್ಟಿಂಗ್ ಅಂತ ಬರುತ್ತೆ ಡಿಸೈನು. ಸೊ ಅದೇ ತರ ಮಾಡಿರುವಂತದ್ದು ಸಿಲ್ವರ್ ಅಲ್ಲಿ 92.5 ಪ್ಯೂರಿಟಿ ಅಲ್ಲಿ ರೆಡಿ ಮಾಡಿರುವಂತದ್ದು, 24 ಕ್ಯಾರೆಟ್ ಗೋಲ್ಡ್ ಪ್ಲೇಟಿಂಗ್ ಆಗಿರುವಂತದ್ದು. ನೀವು ನೋಡ್ಬೋದು ಕಂಪ್ಲೀಟ್ ಆಗಿ. ಇದು ಒಂದೊಂದಾಗಿ ನಾನು ನಿಮ್ಗೆ ತೋರಿಸ್ತೀನಿ, ಸ್ವಲ್ಪ ಸ್ಲೋ ಆಗಿ ತೋರಿಸ್ತೀನಿ. ನಿಮ್ಗೆ ಏನಾದ್ರು ಬೇಕು ಅನ್ಸಿದ್ರೆ ಸ್ಕ್ರೀನ್ ಶಾಟ್ ತೊಳಿ, ಸ್ಕ್ರೀನ್ ಮೇಲೆ ಇರೋಂಥ ನಂಬರ್ಗೆ ವಾಟ್ಸ್ಆಪ್ ಮಾಡಿ. All over Karnataka free shipping availability ಇರುತ್ತೆ. ಔಟ್ ಆಫ್ ಕರ್ನಾಟಕ ಸಹ ಶಿಪ್ಪಿಂಗ್ ಅವೈಲಬಿಲಿಟಿ ಇರುತ್ತೆ. ನೀವು ಶಿಪ್ಪಿಂಗ್ ಚಾರ್ಜಸ್ ಪೇ ಮಾಡಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಸಿಂಪಲ್ ಆಗಿ ಕಾಣುವಂಥದ್ದು, ಸಿಂಪಲ್ ಡಿಸೈನ್ಸ್ ಇದೆಲ್ಲ ನೋಡ್ಬೋದು. ಫ್ಲವರ್ ಡಿಸೈನ್ಸು ಮತ್ತೆ ಹಾರ್ಟ್ ಶೇಪ್ ಇರುವಂಥದ್ದು ನೋಡಿ. ಇದು ಸ್ಟೋನ್ ಯೂಸ್ ಮಾಡಿರುವಂಥದ್ದು, CZ stones. ಇದೆಲ್ಲ ಒರಿಜಿನಲ್, ಯಾವುದೇ ರೀತಿ ನಿಮಗೆ ಕಪ್ಪಗಾಗೋದು ಆ ಥರ ಆಗೋದಿಲ್ಲ. ನೀವು ನೋಡ್ಬೋದು, ಇದು ಡೈಲಿ ಯೂಸ್ ಮಾಡಿದ್ರೆ ನಿಮ್ಗೆ ಆಲ್ಮೋಸ್ಟ್ ಒಂದು 5ರಿಂದ 6 ತಿಂಗಳವರೆಗೂ ಯೂಸ್ ಮಾಡ್ಕೋಬಹುದು. ಸೊ ನಮ್ಮ ಸಜೆಷನ್ಸ್ ಏನು ಅಂತಂದ್ರೆ, ನೀವು ಅಕೇಶ್ನಲಿ ಯೂಸ್ ಮಾಡಿ ಇದೆಲ್ಲ 4 to 5 years ವರೆಗೂ ಬರುತ್ತೆ. ನೀವು ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬಂದಿರುವಂಥದ್ದು. ನಿಮಗೆ ಸೇಮ್ ಗೋಲ್ಡ್ ತರ ಕಾಣುವಂಥದ್ದು. ಇದು ಗೋಲ್ಡ್ ಪಕ್ಕದಲ್ಲಿ ಇಟ್ಟರೆ ಯಾವುದೇ ರೀತಿ ನೀವು ಐಡೆಂಟಿಫೈ ಮಾಡೋಕ್ಕಾಗೋದಿಲ್ಲ. ನೀವು ನೋಡ್ತಾ ಇರ್ಬೋದು, ತುಂಬಾ ಸ್ಲೋ ಆಗಿ ತೋರಿಸ್ತಾ ಇದೀನಿ, ಯಾಕಂದ್ರೆ ರಿಂಗ್ಸ್ ಡಿಸೈನ್ಸ್ ಇದೆಲ್ಲ. ಸೊ ಸ್ಟಾರ್ಟಿಂಗ್ 12 ಸೈಜ್ ಇಂದ ಬರುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡ್ ಅಲ್ಲಿ ಆಕ್ಚುಲಿ ಇಲ್ಲೊಂದು ಪ್ರತಿಷ್ಠಾಪನೆ ನಡೆಸ್ತಾ ಇದೆ. ಸೊ ಅದ್ರ ಬ್ಯಾಕ್ ಗ್ರೌಂಡ್ ಏನೋ ಮ್ಯೂಸಿಕ್ ಬರ್ತಾ ಇರ್ಬೋದು. ಸೊ ಏನಾದ್ರು ಡಿಸ್ಟರ್ಬೆನ್ಸ್ ಆದ್ರೆ ನೀವು ಸ್ವಲ್ಪ ವಾಲ್ಯೂಮ್ ಜಾಸ್ತಿ ಇಟ್ಕೊಂಡು ನೋಡಿ, ತುಂಬಾ ಕ್ಲಿಯರ್ ಆಗಿ ಬರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಇದು ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತ ಡಿಸೈನ್ಸ್ ನೋಡ್ಬೋದು. ಇದು ಹಾರ್ಟ್ ಶೇಪು ಮತ್ತೆ flower design, yellow sapphire stone ಇರುವಂತದ್ದು. ಸಿಂಪಲ್ ಸಿಂಪಲ್ ಬ್ಯೂಟಿಫುಲ್ ಆಗಿ ಬಂದಿರುವಂತ ಡಿಸೈನ್ಸ್ ಕಲೆಕ್ಷನ್ಸ್ ಇದೆಲ್ಲ ನೀವು ನೋಡ್ತಾ ಇರ್ಬೋದು. ಇದೆಲ್ಲ ನಿಮಗೆ 92.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂತದ್ದು. ಸೇಮ್ ಗೋಲ್ಡ್ ಡಿಸೈನ್ ಯಾವ್ದು ಬರುತ್ತೋ ಅದೇ ತರ ನಾವು ರೆಡಿ ಮಾಡಿರುವಂತದ್ದು. ನಿಮ್ ಸೇಮ್ ಡಿಸೈನ್ಸ್ ಗೋಲ್ಡ್ ಅಲ್ಲಿ ಸಹ ನಮ್ಮ ಹತ್ರ ಅವೈಲೇಬಲ್ ಇದೆ, ಅದು ಬೇರೆ ತರ ಪ್ರೈಸ್ ಆಗುತ್ತೆ. ನಾನು ಪ್ರೀವಿಯಸ್ ಆಗಿ ಗೋಲ್ಡ್ ಸಪ್ರೇಟ್ ವಿಡಿಯೋ ಹಾಕಿದ್ದೆ. ಸೊ ಅದರಲ್ಲೂ ಸಹ ನೀವು ನೋಡ್ಬೋದು, ಸಿಮಿಲರ್ ಡಿಸೈನ್ಸ್ ಅವೈಲಬಿಲಿಟಿ ಇದೆ ಗೋಲ್ಡ್ ಅಲ್ಲಿ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ 92.5 ಪ್ಯೂರಿಟಿಯಲ್ಲಿ 24 ಕ್ಯಾರೆಟ್ ಗೋಲ್ಡ್ ಪ್ಲೇಟಿಂಗ್ ಆಗಿರುವಂತ ರಿಂಗ್ಸ್ ನೀವು ನೋಡ್ತಾ ಇರ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿ ಅದ್ಭುತವಾಗಿ ಬಂದಿರುವಂತದ್ದು ನೋಡಿ. ಹಾರ್ಟ್ ಶೇಪ್ ಬಂದಿರುವಂತದ್ದು, ಫ್ಲವರ್ ಡಿಸೈನ್ಸ್ ನಿಮ್ಗೆ ಏನಾದರೂ ಪರ್ಚೇಸ್ ಮಾಡಬೇಕು ಅಂತಂದ್ರೆ ಸ್ಕ್ರೀನ್ ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ಅಂತ ನಂಬರ್ಗೆ ವಾಟ್ಸಪ್ ಮಾಡಿ. ನೀವು ನೋಡ್ಬೋದು ಕಂಪ್ಲೀಟ್ ಆಗಿ ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ರೆಡಿ ಆಗಿರುವಂಥದ್ದು ಡಿಸೈನ್ಸು. ಇಲ್ಲಿ ನೋಡ್ಬೋದು ನೀವು ಫ್ಲವರ್ ಡಿಸೈನ್ ಇರುವಂಥದ್ದು ಇದು ಕಂಪ್ಲೀಟ್ ಆಗಿ. ಇದರಲ್ಲಿ ನಿಮಗೆ ಹಾರ್ಟ್ ಶೇಪ್ ಇರುವಂಥದ್ದು ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ನೋಡಿ, ಇದು ಸನ್ಫ್ಲವರ್ ಡಿಸೈನು, ಸೈಡಲ್ಲಿ ಲೀಫ್ ಡಿಸೈನು, ನಿಮಗೆ ತುಂಬ ಬ್ಯೂಟಿಫುಲ್ ಆಗಿ ಎಕ್ಸಾಕ್ಟ್ ಗೋಲ್ಡಲ್ಲಿ ನೀವು ಬರುವಂಥ ಡಿಸೈನ್ಸೇ ಮಾಡಿರುವಂಥದ್ದು. ನೋಡಿ, ಇದು ಎಕ್ಸಾಕ್ಟ್ ಗೋಲ್ಡು ಥರನೇ ಕಾಣುವಂಥದ್ದು. ಡೈಮಂಡ್ ಯೂಸ್ ಮಾಡಿರುವಂಥದ್ದು, ಡೈಮಂಡ್ ಸ್ಟೋನ್, ಅಮೆರಿಕನ್ ಡೈಮಂಡು. ಅದು ಯಾವುದೇ ರೀತಿ ನಿಮ್ಮ ಕಲರ್ ಫೇಡ್ ಆಗೋದು, ಕಪ್ಗಾಗೋದಾಗೋದಿಲ್ಲ. ನೋಡ್ಬೋದು ನೀವು ಹಾರ್ಟ್ ಶೇಪ್ ಇರುವಂಥದ್ದು ನೋಡ್ಬೋದು, ಡಬಲ್ ಹಾರ್ಟ್ ಶೇಪ್ ಇರುವಂಥದ್ದು, ಫ್ಲವರ್ ಡಿಸೈನ್ಸು ಕಂಪ್ಲೀಟ್ ಆಗಿ ತುಂಬ ಬ್ಯೂಟಿಫುಲ್ ಆಗಿ ಬಂದಿರುವಂಥ ಕಲೆಕ್ಷನ್ಸ್ ಇದೆಲ್ಲ. ಇದೆಲ್ಲ 92.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂಥ ರಿಂಗ್ಸು ನೀವು ನೋಡ್ತಾ ಇರ್ಬೋದು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದು ಬಂದು ನಿಮಗೆ ಜುಮ್ಕಿ ರೆಡಿ ಮಾಡಿರೋದು ಸೇಮ್ 92.5 ಪ್ಯೂರಿಟಿಯಲ್ಲಿ 24 ಕ್ಯಾರೆಟ್ ಗೋಲ್ಡ್ ಪ್ಲೇಟಿಂಗ್ ಅಲ್ಲಿ ರೆಡಿ ಆಗಿರುವಂಥದ್ದು. ಇದು ನಿಮಗೆ 20 ಗ್ರಾಮ್ಸ್ ಬರುತ್ತೆ. ನೋಡೋಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂಥದ್ದು ಡಿಸೈನ್ ನೋಡ್ಬೋದು ನೀವು. ಇದು ವಿತೌಟ್ ಲಕ್ಷ್ಮಿ ಮಾಡಿರುವಂಥ ಡಿಸೈನು. ನಿಮ್ಗೆ ಯಾರಾದರೂ ಪರ್ಚೇಸ್ ಮಾಡಬೇಕು ಅನ್ಸಿದ್ರೆ ಸೊ ಇದ್ರ ಬೆಲೆ ಬಂದು 4600 ರೂಪಾಯಿ ಆಗುತ್ತೆ. All over Karnataka free shipping availability ಇರುತ್ತೆ. ನಿಮ್ಗೆ ಏನಾದರೂ ಬೇಕು ಅನ್ಸಿದ್ರೆ ನೀವು ಪರ್ಚೇಸ್ ಮಾಡ್ಕೋಬೋದು. ನೀವು ನೋಡ್ಬೋದು ಕಂಪ್ಲೀಟ್ ತುಂಬ ಬ್ಯೂಟಿಫುಲ್ ಆಗಿ ಬಂದಿರುವಂಥ ಡಿಸೈನು. ನೀವು ಕಂಪ್ಲೀಟು ನೀವು ನೋಡ್ಬೋದು. ಇದು ನೋಡಿ, ಇದು ಕೆಳಗಡೆ ಯೂಸ್ ಮಾಡಿರುವಂಥದ್ದು ರೂಬಿ ಮತ್ತು ಪರ್ಲ್, ಒರಿಜಿನಲ್ ಪರ್ಲ್ ಯೂಸ್ ಮಾಡಿರುವಂಥದ್ದು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದ್ರ ಬೆಲೆ 4600 ರೂಪಾಯಿ ಆಗುತ್ತೆ. ಇದ್ರ ತೂಕ ಬಂದು ನಿಮಗೆ 20 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಮತ್ತೊಂದು ಬ್ಯೂಟಿಫುಲ್ ಆಗಿ ಬಂದಿರುವಂಥ ಜುಮ್ಕಿ ಇದು ನೋಡ್ಬೋದು. ಇದು ಟಾಪಲ್ಲಿ ಲಕ್ಷ್ಮಿ ಕೊಟ್ಟಿದ್ದೀವಿ, ಜುಮ್ಕಿಯಲ್ಲಿ ಪೀಕಾಕ್ ಡಿಸೈನ್ ಮತ್ತೆ ಡಿಫ್ರೆಂಟ್ ಆಗಿರುವಂಥ ಪೀಕಾಕ್ ಡಿಸೈನ್ ಯೂಸ್ ಮಾಡಿರುವಂಥದ್ದು. ರೂಬಿ ಮತ್ತೆ ಪರ್ಲ್ ಯೂಸ್ ಮಾಡಿರುವಂಥ ಡಿಸೈನು. ಇದು ನಿಮಗೆ 18 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ಬಂದು ನಿಮಗೆ 4200 ರೂಪಾಯಿ ಆಗುತ್ತೆ. ಈ ಜುಮ್ಕಿ ನೋಡ್ತಾ ಇರ್ಬೋದು ನೀವು. ಆಕ್ಚುಲಿ ಇದು ತುಂಬಾ ರೆಡಿ ಆಗ್ತಾ ಇದೆ. ಸೊ ಶಾಂಪಲ್ ಪೀಸಸ್ ಮಾತ್ರ ಬಂದಿತ್ತು. ಸೊ ಡಿಸೈನ್ಸ್ ತೋರಿಸೋಣ ಅಂತೇಳಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೀವೇನಾದ್ರು ಪರ್ಚೇಸ್ ಮಾಡಬೇಕು ಅಂದ್ಕೊಂಡ್ರೆ 18 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂಥದ್ದು 4200 ರೂಪಾಯಿ ಆಗುತ್ತೆ ಇದ್ರ ಬೆಲೆ. ನೀವು ವಿಡಿಯೋದಲ್ಲಿ ನೋಡ್ಬೋದು ಇದು ಮತ್ತೊಂದು ಜುಮ್ಕಿ ತುಂಬಾ ದೊಡ್ಡದಾಗಿ ಕಾಣುವಂಥದ್ದು. ನೀವು ವಿಡಿಯೋದಲ್ಲಿ ನೋಡ್ಬೋದು ಇದು ಲಕ್ಷ್ಮಿ ನೋಡ್ಬೋದು, ಕೆಳಗಡೆ ಜುಮ್ಕಿ ಲಕ್ಷ್ಮಿ ಕೊಟ್ಟಿದ್ದೀವಿ, ಟಾಪ್ ಅಲ್ಲಿ ಫ್ಲವರ್ ಡಿಸೈನ್ ಕೊಟ್ಟಿದ್ದೀವಿ. ಸೊ ಇದು ಸಹ ನಿಮಗೆ 18 ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ನಿಮಗೆ 4200 ರೂಪಾಯಿ ಆಗುತ್ತೆ. ಇದಕ್ಕೆ ಯೂಸ್ ಮಾಡಿರೋದು ಸಹ green and pink crystals use ಮಾಡಿದೀವಿ ಇದಕ್ಕೆ, ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ಸೊ ಮ್ಯಾಕ್ಸಿಮಮ್ ಎಲ್ಲರೂ ಇಷ್ಟಪಡುವಂಥದ್ದು ಗ್ರೀನ್ ಅಂಡ್ ಪಿಂಕ್, ಬಟ್ ನಾವು ಮಾತ್ರ ಮರೂನ್ ಮತ್ತೆ ಪರ್ಲ್ ಟ್ರೈ ಮಾಡಿದ್ವಿ. ಸೊ ಅದು ತುಂಬಾ ಅದ್ಭುತವಾಗಿ ಓಡ್ತಾ ಇದೆ. ಸೊ ಅದು ಸಹ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಅಲ್ಲಿ ಬರ್ತಾ ಇದೆ. ನೆಕ್ಸ್ಟ್ ನಾನು ನಿಮಗೆ ಸ್ಟಾಕ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ಸ್ಯಾಂಪಲ್ ಡಿಸೈನ್ಸ್ ಮಾತ್ರ ಇವತ್ತು ತೋರಿಸ್ತಾ ಇದ್ದೀನಿ. ನೀವೇನಾದ್ರು ಇದನ್ನ ಪರ್ಚೇಸ್ ಮಾಡಬೇಕು ಅನ್ಕೊಂಡ್ರೆ 4200 ರೂಪಾಯಿ ಆಗುತ್ತೆ. 18 ಗ್ರಾಮಲ್ಲಿ ರೆಡಿ ಆಗಿರುವಂಥ ಜುಮ್ಕಿ ಇದು. ನೀವು ವಿಡಿಯೋದಲ್ಲಿ ನೋಡ್ಬೋದು ಇದು ಮತ್ತೊಂದು ಬ್ಯೂಟಿಫುಲ್ ಆಗಿ ಬಂದಿರುವಂಥ ಡಿಸೈನ್. ಇದು ಸಹ ನಿಮಗೆ 18 ಗ್ರಾಮ್ 500 ಮಿಲಿಯಲ್ಲಿ ರೆಡಿ ಆಗಿರುವಂಥದ್ದು. ಇದರ ಬೆಲೆ ಬಂದು ನಿಮಗೆ 4250 ರೂಪಾಯಿ ಆಗುತ್ತೆ. ಜಸ್ಟ್ 50 ರೂಪಾಯಿ ಜಾಸ್ತಿ ಅಷ್ಟೇ. ಆಲ್ಮೋಸ್ಟ್ 4200 ರೂಪಾಯಿ ಅನ್ಕೊಳ್ಳಿ, ಜಸ್ಟ್ ಅರ್ಧ ಗ್ರಾಮ್ ಜಾಸ್ತಿ ಇದೆ ಇದು. ಸೊ ನಿಮ್ಗೆ ಏನಾದ್ರು ಪರ್ಚೇಸ್ ಮಾಡಬೇಕು ಅಂತಂದ್ರೆ ಸ್ಕ್ರೀನ್ ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ಅಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ. All over Karnataka free shipping availability ಇರುತ್ತೆ.
ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ. 4250 ರೂಪಾಯಿ ಆಗುತ್ತೆ ಇದ್ರ ಬೆಲೆ. ನೀವು ನೋಡ್ತಾ ಇರುವಂತದ್ದು ಜುಮ್ಕಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಮತ್ತೊಂದು ಡಿಸೈನ್. ಇದು ಸಹ ನಿಮಗೆ 18 ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದು ಜುಮ್ಕಿ ಎಲ್ಲ ನಿಮಗೆ ತುಂಬಾ ವೈಡ್ ಆಗಿ ದೊಡ್ಡದಾಗಿ ಬರುತ್ತೆ. ಅದೇ ನಿಮಗೆ ಟಾಪ್ ಅಲ್ಲಿ ಬಂದು ತುಂಬಾ ಸಿಂಪಲ್ ಆಗಿರುವಂತ ಫ್ಲವರ್ ಡಿಸೈನ್ಸ್. ಸೊ ಇದು ಸಹ ನಿಮಗೆ 4200 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತ ಜುಮ್ಕಿ. ಸೊ 18 ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು 4200 ರೂಪಾಯಿ. All over Karnataka free shipping availability ಇರುತ್ತೆ. ಸೊ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.